ಶಿವನನ್ನ ಮಹಾಜ್ಞಾನಿ, ಕೈಲಾಸವಾಸಿ ಅಂತ ಕರೆಯಲಾಗುತ್ತೆ. ತ್ರಿಕಾಲ ಜ್ಞಾನಿಯಾಗಿರುವ ಈ ಭಗವಂತ ಎಲ್ಲವನ್ನೂ ತಿಳಿದಿರುವ ಮಹಾಮಹಿಮನಾಗಿದ್ದಾರೆ. ಹಿಂದೂ ಧರ್ಮದ ಪ್ರಕಾರ ಶಿವನನ್ನ ಪ್ರಳಯಾಂತಕ, ವಿಧ್ವಂಸಕ ಎಂದು ಸಹ ಕರೆಯಲಾಗುತ್ತೆ. ಭಗವಂತ ಶಿವನ ಹೆಸರು ಕೇಳ್ತಾ ಇದ್ದಂತೆ ಮನದಲ್ಲಿ ಮೂಡುವ ಚಿತ್ರವೆಂದರೆ ಹಿಮಪರ್ವತದ ಮೇಲೆ ಕುಳಿತು ಶಿಖದಲ್ಲಿ ಚಂದ್ರನನ್ನು, ಕೊರಳಲ್ಲಿ ನಾಗನನ್ನ, ರುದ್ರಾಕ್ಷಿ ಮಾಲೆಗಳನ್ನ, ಕೈಯಲ್ಲೊಂದು ತ್ರಿಶೂಲ, ಢಮರುಗ, ತಲೆಯಿಂದ ಚಿಮ್ಮುತ್ತಿರುವ ಗಂಗೆ, ಹೀಗೆ ಅನೇಕ ರೀತಿಯ ಕಲ್ಪನೆಗಳು ಮನಸ್ಸಿನಲ್ಲಿ ಮೂಡುತ್ತವೆ. ಹಿಂದೂ ಧರ್ಮದಲ್ಲಿ ಶಿವನು ದೇವಾದಿದೇವ, ದೇವರುಗಳಿಗೆ ದೇವನಾದ ಅಗ್ರಗಣ್ಯ ಎಂದೇ ಲೋಕ ಪ್ರಸಿದ್ಧಿಯಾಗಿರುವನು. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ತ್ರಿದೇವರಲ್ಲಿ ಮಹೇಶ್ವರನೇ ಹೆಚ್ಚು ಶಕ್ತಿಶಾಲಿ ಎಂದು ಶಿವಪುರಾಣಗಳು ತಿಳಿಸುತ್ತವೆ. ಸಂಕಟ ಬಂದಾಗ ಶಿವನ ಬಳಿ ಸಹಾಯ ಬೇಡಿ ಧಾವಿಸುವ ಹಲವಾರು ದೃಷ್ಟಾಂತಗಳನ್ನು ನಾವು ಪುರಾಣಗಳಲ್ಲಿ ಕಾಣ್ತೀವಿ. ಶಿವನನ್ನ ಭಕ್ತರು ಇನ್ನೂ ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಮಹಾದೇವ, ಮಹಾಯೋಗಿ, ಪಶುಪತಿ, ನಟರಾಜ, ಭೈರವ, ವಿಶ್ವನಾಥ, ಭೋಲೆನಾಥ, ಹೀಗೆ ಅನೇಕ ಹೆಸರುಗಳಿಂದ ಕರೀತಾರೆ. ಶಿವನನ್ನ ಮಹಾಮೃತ್ಯುಂಜಯ ಮಂತ್ರವನ್ನ ಪಠಿಸಿ ಪೂಜಿಸಿದರೆ ನಮ್ಮ ಪರಿಹಾರ ಖಂಡಿತ. ಮಹಾಮೃತ್ಯುಂಜಯದ ಮಂತ್ರದ ಬಗ್ಗೆ ನಿಮಗೆಷ್ಟು ಗೊತ್ತು? ಇದು ತುಂಬಾನೇ ಶಕ್ತಿಯುತ ಮಂತ್ರ. ಶಿವನಿಗೆ ಸಂಬಂಧಿಸಿದ ಮಂತ್ರ ಇದಾಗಿದ್ದು, ಇದನ್ನು ಭಕ್ತಿಯಿಂದ ಪಠಿಸಿದ್ರೆ ನಮ್ಮ ಸಕಲ ಸಂಕಷ್ಟಗಳು ಪರಿಹಾರವಾಗುತ್ತೆ. ಹಾಗಾದ್ರೆ ಏನಿದು ಮಹಾಮೃತ್ಯುಂಜಯ ಮಂತ್ರ, ಇದರ ಮಹತ್ವವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾಂ. ಇದು ಮಹಾಮೃತ್ಯುಂಜಯ ಮಂತ್ರ. ಈ ಮಹಾಮೃತ್ಯುಂಜಯದ ಅರ್ಥ ತ್ರಯಂಬಕಂ ಅಂದರೆ ಓ ಶಿವನೇ, ನೀವು ಮೂರು ಕಣ್ಣುಗಳನ್ನು ಹೊಂದಿದ್ದೀರಿ. ಯಜಾಮಹೇ ನಿರಂತರವಾಗಿ ಪೂಜಿಸಲ್ಪಡುತ್ತೀರಿ. ಸುಗಂಧಿನ್ ಪರಿಮಳವನ್ನು ಆಸ್ವಾದಿಸುವವರು. ಪುಷ್ಟಿವರ್ಧನಂ ಭಕ್ತಿಯನ್ನ ಹೆಚ್ಚಿಸುವವರು. ಊರ್ವಾರುಕಮಿವ ಬಂಧನಾತ್ ಮುಕ್ತಿದಾತ, ಮೃತ್ಯು ಅಂದರೆ ಮರಣ, ಮೋಕ್ಷ ಜನನ ಮರಣ ಚಕ್ರದಿಂದ ಬಿಡುಗಡೆ, ಮಮೃತಾತ್ ಅಮರ ಅಲ್ಲದ. ಇದು ಮಹಾಮೃತ್ಯುಂಜಯ ಮಂತ್ರದ ಅರ್ಥ. ಇದರ ಸಾರಾಂಶವನ್ನ ತಿಳಿದುಕೊಳ್ಳೋಣ. ನಾವು ನಿನ್ನನ್ನು ಧ್ಯಾನಿಸುತ್ತೇವೆ ಶಿವ, ಸಾವಿನ ಬಂಧಗಳಿಂದ ತಪ್ಪಿಸಿಕೊಳ್ಳಲು ನಮಗೆ ಸಹಾಯ ಮಾಡಿ ಮತ್ತು ಅಮರತ್ವವು ಸಾಧ್ಯವಾಗದಿದ್ದರೂ ದಯವಿಟ್ಟು ಮೋಕ್ಷವನ್ನು ಸಾಧಿಸಲು ನಮಗೆ ಸಹಾಯ ಮಾಡಿ.
ಈ ಮಂತ್ರವನ್ನು ಹಲವು ರೀತಿಯಲ್ಲಿ ವ್ಯಾಖ್ಯಾನಿಸಬಹುದು. ಜನರಿಗೆ ದೀರ್ಘಕಾಲ ಬದುಕಲು ಸಹಾಯ ಮಾಡುತ್ತದೆ ಎಂದು ಸಾಮಾನ್ಯವಾಗಿ ವಿವರಿಸಲಾಗಿದೆ. ಆದರೆ ಅನಿವಾರ್ಯ ಸಾವು ಬಂದಾಗ ಜನರು ಮರಣದ ಭಯವಿಲ್ಲದೆ ಬದುಕಲು ಸಹಾಯ ಮಾಡುತ್ತದೆ ಮತ್ತು ಮೋಕ್ಷವನ್ನು ತಲುಪುತ್ತಾರೆ ಎಂಬುದು ಈ ಮಂತ್ರದ ಸಾರಾಂಶ. ಮೃತ್ಯುಂಜಯ ಮಂತ್ರಕ್ಕೆ ತನ್ನದೇ ಆದ ಒಂದು ದಂತಕಥೆಯೂ ಇದೆ. ಹೌದು ಸ್ನೇಹಿತರೆ, ಮೃತ್ಯುಂಜಯ ಮಂತ್ರ ಅಥವಾ ಮಹಾಮೃತ್ಯುಂಜಯ ಮಂತ್ರ ಹಿಂದೂ ಧರ್ಮದಲ್ಲಿನ ಅತ್ಯಂತ ಪ್ರಮುಖ ಮಂತ್ರಗಳಲ್ಲಿ ಒಂದು. ಇದು ಅತ್ಯಂತ ಹಳೆಯದು ಮತ್ತು ಅತ್ಯಂತ ಜನಪ್ರಿಯ. ಇದನ್ನ ಋಷಿ ಮಾರ್ಕಂಡೇಯನಿಂದ ಮಾಡಲಾಗಿದೆ ಎಂದು ಹೇಳಲಾಗುತ್ತದೆ. ಚಂದ್ರನು ಒಮ್ಮೆ ರಾಜದಕ್ಷನಿಂದ ಶಾಪಗೊಂಡಿದ್ದ ಎಂದು ಕತೆ ಹೇಳುತ್ತದೆ. ಆ ಸಮಯದಲ್ಲಿ ಚಂದ್ರದೇವರಿಗೆ ಈ ಮಂತ್ರವನ್ನ ನೀಡಲು ಋಷಿ ಮಾರ್ಕಂಡೇಯರು ದಕ್ಷನ ಮಗಳಾದ ಸತಿಗೆ ಈ ಮಂತ್ರವನ್ನ ಉಪದೇಶ ಮಾಡ್ತಾರೆ ಅಂತ ಕತೆ ಹೇಳಲಾಗುತ್ತೆ. ಇನ್ನೊಂದು ಕಥೆಯ ಪ್ರಕಾರ ಭಗವಾನ್ ಶಿವನೇ ಈ ಮಂತ್ರವನ್ನ ಶುಕ್ರಾಚಾರ್ಯನಿಗೆ ಕೊಟ್ಟಿದ್ದರೆಂದು ಹೇಳಲಾಗುತ್ತದೆ. ಶುಕ್ರಾಚಾರ್ಯರು ಇದನ್ನ ದಧೀಚಿಗೆ ಉಪದೇಶ ಮಾಡಿದರು ಎಂದು ಶಿವಪುರಾಣ ಹೇಳುತ್ತದೆ. ಇನ್ನು ಈ ಮಂತ್ರದ ಮಹತ್ವ, ಮಹಾಮೃತ್ಯುಂಜಯ ಮಂತ್ರವನ್ನ ಮರಣವನ್ನ ನಿವಾರಿಸುವುದಾಗಿ ಉಪದೇಶ ಮಾಡಲಾಗಿದೆ. ರಾಜದಕ್ಷನು ಚಂದ್ರನನ್ನ ನಿಧಾನ ಮತ್ತು ಭಯಾನಕ ಸಾವು ಬರಲಿ ಎಂದು ಶಪಿಸಿ ಬಿಡ್ತಾನೆ. ಇದರ ಪರಿಣಾಮವಾಗಿ ಅವರು ಅಮಾವಾಸ್ಯೆಯಲ್ಲಿ ಕ್ಷೀಣಿಸಿ ನಂತರ ಕೊನೆಗೊಳ್ಳುತ್ತಾರೆ. ಸತಿ ದೇವತೆ ಚಂದ್ರದೇವರಿಗೆ ಈ ಮಂತ್ರವನ್ನು ಉಪದೇಶ ಮಾಡ್ತಾರೆ. ಈ ಮಂತ್ರವನ್ನ ಹೇಳಿದ ನಂತರ ಶಿವನು ಚಂದ್ರದೇವರನ್ನ ಅವರ ತಲೆಯ ಮೇಲೆ ಇಟ್ಟುಕೊಂಡು ಮತ್ತು ಇದು ಅವರ ನಿಧಾನವಾದ ಮರಣವನ್ನ ಬದಲಾಯಿಸುತ್ತೆ ಮತ್ತು ಪೂರ್ಣಿಮಾ ಮತ್ತು ಅಥವಾ ಹುಣ್ಣಿಮೆಯ ದಿನಗಳಲ್ಲಿ ಇದು ಕೊನೆಗೊಳ್ಳುತ್ತೆ. ಇದರಿಂದ ಚಂದ್ರನಿಗೆ ಪೌರ್ಣಮಿ ಎನ್ನುವ ಒಂದು ಅಂಶ ಒಳಗೊಳ್ಳುತ್ತೆ. ಈ ಮಂತ್ರವನ್ನ ಬಳಸುವುದಾದ್ರೂ ಹೇಗೆ? ನಿತ್ಯವೂ ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪಿಸಬೇಕು. ನಾವು ಕಡಿಮೆ ಸಮಯವನ್ನು ಹೊಂದಿದ್ದು ಮಂತ್ರದ ಪೂರ್ಣ ಫಲವನ್ನು ಪಡೆದುಕೊಳ್ಳುವ ಇಚ್ಛೆಯನ್ನು ಹೊಂದಿದ್ದರೆ ಹತ್ತಿರದ ಶಿವದೇವಾಲಯಕ್ಕೆ ಹೋಗಿ ನೀರಿನಿಂದ ಶಿವಲಿಂಗವನ್ನು ತೊಳೆಯುತ್ತಿರುವ ಸಂದರ್ಭದಲ್ಲಿ ಈ ಮಂತ್ರವನ್ನು ಪಠಿಸಬೇಕು. ಭಗವಂತನಿಗೆ ಶಿಲ್ ಬಿಲ್ವ ಎಲೆಯನ್ನು ಅರ್ಪಿಸಿ ಇದನ್ನು ಸೋಮವಾರ ಆರಂಭಿಸಿ ಮತ್ತು ಹದಿನೈದು ದಿನಗಳ ಕಾಲ ಅನುಸರಿಸಬೇಕು. ಮಂತ್ರವನ್ನು ಪಠಿಸಲು ಅಸಾಧ್ಯವಾದ ಸಮಯದಲ್ಲಿ ಏನು ಮಾಡಬಹುದು? ನಮ್ಮ ಮನೆಯ ಸದಸ್ಯರು ಅನಾರೋಗ್ಯವನ್ನು ಹೊಂದಿದ್ದರೆ ಅವರಿಗೆ ಮಂತ್ರ ಪಠಿಸಲು ಸಾಧ್ಯವಾಗದೇ ಹೋದರೆ ಅದನ್ನು ಅವರ ಪರವಾಗಿ ನಾವು ಪಠಿಸಬಹುದು. ಈ ಮಂತ್ರದಿಂದ ಹೊರಬರುವ ಶಕ್ತಿಯು ನಮ್ಮ ಪ್ರೀತಿ ಪಾತ್ರರನ್ನು ತಲುಪಿ ಭಗವಂತನ ಅನುಗ್ರಹ ಅವರಿಗೆ ದೊರಕುತ್ತದೆ. ನಿತ್ಯವೂ ಈ ಮಂತ್ರವನ್ನು ಪಠಿಸೋದ್ರಿಂದ ನಮಗೆ ಹಠಾತ್ ಮರಣ, ದುರಾದೃಷ್ಟ ಮತ್ತು ವಿಕೋಪಗಳ ಚಿಂತೆ ಉಂಟಾಗುವುದಿಲ್ಲ. ಈ ಮಂತ್ರದ ಪ್ರಯೋಜನ. ಮಹಾಮೃತ್ಯುಂಜಯ ಮಂತ್ರ ಎಂಬುದು ಒಂದು ಮಂತ್ರವಾಗಿದ್ದು ಅದು ಘೋಷಣೆ ಮತ್ತು ಪುನರುಜ್ಜೀವನಗೊಳಿಸುತ್ತದೆ. ನಮಗೆ ಶಾಂತಿ, ಸಮೃದ್ಧಿ, ಆರೋಗ್ಯ, ಸಂಪತ್ತು ಮತ್ತು ಸಂತೋಷದ ದೀರ್ಘಾವಧಿಯೊಂದಿಗೆ ಆಶೀರ್ವಾದವನ್ನು ನೀಡುತ್ತೆ. ಒಳ್ಳೆಯ ಆಲೋಚನೆಗಳನ್ನು, ಸಕಾರಾತ್ಮಕ ಭಾವನೆಗಳನ್ನು ಉತ್ತೇಜಿಸುವ ಮೂಲಕ ನಮ್ಮನ್ನು ಗುಣಪಡಿಸುವ ಅಧಿಕಾರವನ್ನು ಈ ಮಂತ್ರ ಹೊಂದಿದೆ. ನೀವು ಹೊಂದಿರುವ ಯಾವುದೇ ಕಾಯಿಲೆಯಿಂದಾಗಲಿ ವೇಗವಾಗಿ ಚೇತರಿಸಿಕೊಳ್ಳಬಹುದು ಈ ಮಹಾಮೃತ್ಯುಂಜಯ ಮಂತ್ರದಿಂದ. ನಾವು ಹೆಚ್ಚು ಪರಿಣಾಮಕಾರಿಯಾದ ಆಹಾರ ಮತ್ತು ಔಷಧವನ್ನು ಸ್ವೀಕರಿಸಿದರೆ ಹೇಗೆ ಗುಣವಾಗುತ್ತೇವೋ ಅದೇ ರೀತಿ ಹೆಚ್ಚು ನಾವು ಈ ಮಂತ್ರವನ್ನು ಬಳಸಿದ ಕೂಡಲೇ ಸಕಾರಾತ್ಮಕತೆ ನಮ್ಮಲ್ಲಿ ಒಳಗೊಳ್ಳುತ್ತೆ. ಬ್ರಹ್ಮಾಂಡದ ಧನಾತ್ಮಕ ಸಂಘರ್ಷಗಳು ನಮ್ಮನ್ನು ಆಕರ್ಷಿಸುತ್ತವೆ. ಇದು ನಮ್ಮ ಸುತ್ತಮುತ್ತಲಿನ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಋಣಾತ್ಮಕವಾದ ಶಕ್ತಿಯನ್ನು ನಾಶಪಡಿಸುತ್ತದೆ. ಪ್ರತಿದಿನ ನಮ್ಮ ಉದ್ಯೋಗಗಳಿಗೆ ಅಥವಾ ವೃತ್ತಿ ನಿಮಿತ್ತ ಮನೆಯಿಂದ ಹೊರಡುವ ಸಂದರ್ಭ ಅಥವಾ ಯಾವುದಾದರೂ ಶುಭ ಕಾರ್ಯಕ್ಕೆ ಹೋಗುವಾಗ, ಅಗತ್ಯ ಕೆಲಸಕ್ಕೆ ಮನೆಯಿಂದ ಹೊರಡುವ ಮುನ್ನ, ರಾತ್ರಿ ಮಲಗುವ ಮುನ್ನ, ಯಾವುದೇ ಔಷಧಿ ಸೇವಿಸುವ ಮುನ್ನ ಈ ರೀತಿ ಈ ಮಂತ್ರವನ್ನು ಕನಿಷ್ಠ ಒಂಬತ್ತು ಬಾರಿ ಪಠಿಸಬೇಕು. ನಿಮ್ಮ ವಾಹನವನ್ನು ಚಲಾಯಿಸಲು ತೊಡಗುವ ಮುನ್ನ ಅಥವಾ ಪ್ರಯಾಣದ ವಾಹನ ಚಾಲನೆಗೂ ಮುನ್ನ ಈ ಮಂತ್ರವನ್ನು ಮೂರು ಬಾರಿ ಪಠಿಸಬೇಕು. ದಿನದ ಇತರ ಯಾವುದೇ ಬಿಡುವಿನ ವೇಳೆಯಲ್ಲಿ ನೂರ ಎಂಟು ಬಾರಿ ಪ್ರತಿದಿನ ಪಠಿಸುವ ಮೂಲಕ ಆರೋಗ್ಯ ಸಂಪತ್ತು ವೃದ್ಧಿಯಾಗುತ್ತದೆ. ಸ್ನಾನದ ಬಳಿಕ ದೇಹಕ್ಕೆ ಹಚ್ಚಿಕೊಳ್ಳುವ ವಿಭೂತಿ, ಭಸ್ಮ, ಪವಿತ್ರ ಬೂದಿ, ಚಂದನ ಅಥವಾ ಕುಂಕುಮವನ್ನು ಹಚ್ಚಿಕೊಳ್ಳುವ ಸಮಯದಲ್ಲೂ ಕೂಡ ಈ ಮಂತ್ರವನ್ನು ಪಠಿಸಬೇಕು. ಇನ್ನೊಂದು ವಿಧಾನವೆಂದರೆ ಒಂದು ಲೋಟದಲ್ಲಿ ತಣ್ಣೀರು ತುಂಬಿ ಪೂರ್ವಾಭಿಮುಖವಾಗಿ ಸಾಧ್ಯವಾದರೆ ಪದ್ಮಾಸನದಲ್ಲಿ ಕುಳಿತುಕೊಂಡು ಬೆನ್ನು ನೆಟ್ಟಗಿರುವಂತೆ ಕುಳಿತು ಬಲಹಸ್ತದಿಂದ ಲೋಟವನ್ನು ಮುಚ್ಚಿ ಈ ಮಂತ್ರವನ್ನು ಸಾವಿರದ ಎಂಟು ಬಾರಿ ಪಠಿಸಿ ಈ ನೀರನ್ನು ಮನೆಯ ಒಳಗೆಲ್ಲ ಪ್ರೋಕ್ಷಿಸಿ. ಚಿಕ್ಕ ಚಮಚ ಅಥವಾ ಪ್ರಸಾದದ ಒಂದು ಹೂವಿನಿಂದ ಉಪಯೋಗಿಸಿ ಇತರ ಭಕ್ತರಿಗೂ ವಿತರಿಸಿ. ಇದರಿಂದ ಶಿವನ ಅಪಾರ ಶಕ್ತಿ ಒಂದು ಅಂಶ ಈ ನೀರಿಗೆ ಲಭ್ಯವಾಗಿ ಮನೆಯನ್ನ ಬೆಳಗುತ್ತದೆ, ಭಕ್ತರಿಗೂ ಶುಭವನ್ನ ಉಂಟು ಮಾಡುತ್ತದೆ. ಹಾಗೂ ಈ ಮಂತ್ರವನ್ನ ಯಾರು ಬೇಕಾದರೂ ಪಠಿಸಬಹುದು. ಮಹಿಳೆಯರು, ಪುರುಷರು, ವೃದ್ಧರು, ಮಕ್ಕಳು ಯಾರು ಬೇಕಾದರೂ ಈ ಮಂತ್ರವನ್ನ ಪಠಿಸಿ ಈ ಮಂತ್ರದ ಪ್ರಯೋಜನವನ್ನ ಪಡೆಯಬಹುದು. ಮಹಾಶಿವರಾತ್ರಿಯ ಹಬ್ಬದ ಸಮೀಪವಿರುವ ನಾವು ಮಹಾಮೃತ್ಯುಂಜಯ ಮಂತ್ರದ ಉಪಯೋಗವನ್ನ ಪಡೆದುಕೊಳ್ಳೋಣ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.